ನಮಸ್ತೆ ಆತ್ಮೀರೆ ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಸ್ನೇಹಿತರೆ ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ ಇಂದಿನ ವಿಷಯ ಯುವಕನ ಪ್ರಶ್ನೆ ಯುವಕರ ಪ್ರಶ್ನೆ ಹೆಚ್ಚಾಗಿ ಯುವಕರಿಗೆ ಏನೋ ಸಾಧನೆ ಮಾಡಬೇಕು ನಾನು ಯಶಸ್ಸು ಕೀರ್ತಿ ಗಳಿಸಬೇಕು ಗುರಿಯನ್ನು ಮುಟ್ಟಬೇಕು ನಾನು ಬಯಸಿದ್ದೆಲ್ಲವನ್ನ ಪಡ್ಕೊಳ್ಬೇಕು ಅದಕ್ಕೆ ಮೂಲವಾಗಿ ನಾನು ಏನು ಮಾಡಬೇಕು ಅಂದರೆ ಇಂದಿನ ಪ್ರಶ್ನೆ ನಾನೇನು ಮಾಡಬೇಕು ಇದೇ ಇಂದಿನ ಪ್ರಶ್ನೆ ಸ್ನೇಹಿತರೆ ಯಾರ್ಯಾರಿಗೆ ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದಬೇಕು ಗುರಿ ಸಾಧನೆಯನ್ನು ಮಾಡಬೇಕು ಯಶಸ್ಸು ಕೀರ್ತಿಯನ್ನು ಗಳಿಸ್ಬೇಕು ಅಥವಾ ಇದೆಲ್ಲವನ್ನ ರಿಜೆಕ್ಟ್ ಮಾಡಿಬಿಡಿ ನನಗೆ ಬೇಕಾದಂತಹ ಜೀವನವನ್ನು ರೂಪಿಸ್ಕೊಳ್ಬೇಕು ನಿರ್ಮಿಸ್ಕೊಳ್ಬೇಕು ಸೃಷ್ಟಿಸ್ಕೊಳ್ಬೇಕು ಅನ್ನೋರು ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಲ್ಲ ಮೂಲವಾಗಿ ಮೊದಲು ಮನೆ ಬಿಡಿ ನೀವು ಮನೆಯಲ್ಲಿ ಕುಂತ್ಕೊಂಡು ಹೆವಿಕಾಲ್ ಥರ ಗಮ್ಮಂಟಿಸ್ಕೊಂಡು ಮನೇಲಿ ಕುಂತಿರೋದ್ರಿಂದ ಖಂಡಿತವಾಗ್ಲೂ ನೀವು ಏನನ್ನೂ ಮಾಡೋದಕ್ಕಾಗೋದಿಲ್ಲ ಸೋಫಾ ಬಿಡಿ ಸೋಫಾ ಮೇಲೆ ಕುಂತ್ಕೊಳ್ಬೇಡಿ ಚೇರ್ ಬಿಡಿ ಕಂಫರ್ಟೇಬಲ್ ಝೋನಿಂದ ಹೊರಗಡೆ ಬನ್ನಿ ನೆಟ್ಫ್ಲಿಕ್ಸ್ ನೋಡಬೇಡಿ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಮಯವನ್ನು ಕಳಿಬೇಡಿ ವ್ಯರ್ಥ ಸ್ನೇಹಿತರು ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಇರುವಂತಹ ಸ್ನೇಹಿತರು ಇರ್ತಾರೆ ಅವರಿಂದ ನಯಾ ಪೈಸದ ಉಪಯೋಗ ಇಲ್ಲ ಜಸ್ಟ್ ಫಾರ್ ಓನ್ಲಿ ಟೈಮ್ ಪಾಸ್ ಆ ಟೈಮ್ ಪಾಸ್ ಮಾಡಿದ್ರೂ ಪರವಾಗಿಲ್ಲ ಕೆಲವರು ಟೈಮ್ ಪಾಸ್ ಜೊತೆಗೆ ದುಶ್ವಸನಗಳನ್ನು ಕಳಿಸ್ತಾರೆ ದುರ್ವ್ಯಸನಗಳನ್ನು ಕಳಿಸ್ತಾರೆ ಅವರು ಬ್ಯಾಡ್ ಹ್ಯಾಬಿಟ್ಗಳನ್ನು ಕಳಿಸ್ತಾರೆ ಇಂಥವರಿಂದ ನಿಮ್ಮ ಜೀವನ ನರಕ ಪ್ರಾಪ್ತಿ ಹೊತ್ತು ಖಂಡಿತವಾಗಲು ಆಗೋದಿಲ್ಲ ಆ ರೀತಿ ಯಾರ್ಯಾರು ದುಶ್ಚಟಗಳನ್ನು ಮಾಡ್ತಾರೆ ಇಂಥವರಿಂದ ದೂರ ಇರಿ ನಕಾರಾತ್ಮಕವಾಗಿ ಮಾತಾಡೋರಿಂದ ದೂರ ಇರಿ ಚಾಡಿ ಹೇಳೋರನ್ನ ಮೊದಲು ದೂರ ಇಟ್ಬಿಡಿ ಖಂಡಿತವಾಗಲು ಇಂಥವ್ರು ಇರಬೇಡಿ ಅವರು ಉದ್ಧಾರ ಆಗೋದಿಲ್ಲ ಚಾಡಿ ಯಾರ ಬಗ್ಗೆ ಹೇಳ್ತಾವ್ರೆ ಅವ್ರನ್ನೂ ಉದ್ಧಾರ ಮಾಡೋದಕ್ಕೆ ಬಿಡೋದಿಲ್ಲ ನೀವು ಕೇಳ್ತಾ ಇದ್ರಲ್ಲ ನಿಮ್ಮನ್ನೂ ಉದ್ಧಾರ ಆಗೋದಕ್ಕೆ ಬಿಡೋದಿಲ್ಲ ದಯಮಾಡಿ ಚಾಡಿ ಮಾತುಗಳನ್ನು ಹೇಳೋರನ್ನ ಖಂಡಿತವಾಗಿ ಕೇಳಬೇಡಿ ಇವ್ರನ್ನ ದೂರ ಇಟ್ಕೊಳ್ಳಿ ಇವರಿಂದ ನೀವು ಯಾವಾಗ ಮುಕ್ತಿ ಹೊಂದುತ್ತೀರ ಆಗ ಮಾತ್ರ ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಸಾಧ್ಯ ನಿಮಗೆ ಬೇಕಾದಂತಹ ಜೀವನವನ್ನು ಲೈಫ್ ಸ್ಟೈಲನ್ನು ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಯಾರ್ಯಾರು ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀರಾ ಖಂಡಿತವಾಗ್ಲೂ ನೀವು ಏನೂ ಸಾಧನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಟೈಮ್ ಈಸ್ ಮನಿ ಟೈಮ್ ಇಸ್ ಎವ್ರಿಥಿಂಗ್ ನಮಗೆ ಈ ಹುಟ್ಟಿನಿಂದ ಸಾವಿನವರೆಗೂ ಈ ಬದುಕು ಅಂತ ಏನಿದೆಯೋ ಈ ಬದುಕನ್ನು ಜೀವನವಾಗಿ ರೂಪಾಂತರಣಗೊಳಿಸಿಕೊಳ್ಳೋದಕ್ಕೆ ನಮ್ಮ ಹತ್ರ ಇರುವಂಥ ಒಂದೇ ಒಂದು ಬ್ರಹ್ಮ ರಹಸ್ಯ ಬ್ರಹ್ಮ ರಹಸ್ಯ ಬ್ರಹ್ಮಾಸ್ತ್ರ ಒಂದೇ ಒಂದು ವಜ್ರಾಯುಧ ಅಂತ ಬೇಕಾದರೂ ಕರ್ಕಳಿ ಅದು ಕೇವಲ ಸಮಯ ಮಾತ್ರ ಆ ಸಮಯವನ್ನು ನಾವು ಸದುಪಯೋಗ ಮಾಡಿಕೊಂಡಾಗ ಖಂಡಿತವಾಗಲು ನನಗೂ ಉಪಯೋಗ ಆಗುತ್ತೆ ಸಮಾಜಕ್ಕೂ ಉಪಯೋಗ ಆಗುತ್ತೆ ನನ್ನ ಕುಟುಂಬಕ್ಕೂ ಉಪಯೋಗ ಆಗುತ್ತೆ ಆದ್ದರಿಂದ ಯಾರ್ಯಾರು ಟೈಮ್ ಪಾಸ್ ಮಾಡ್ತಾ ಇದ್ದೀರಾ ಸಮಯವನ್ನು ನಿದ್ದೆ ಮಾಡಿ ಸುಮ್ಮನೆ ಯೋಚನೆಗಳನ್ನು ಮಾಡಿ ಚಿಂತೆ ಮಾಡಿ ಅವ್ರಿವ್ರ ಬಗ್ಗೆ ಯೋಚನೆ ಮಾಡಿ ಸಮಯ ಕಳೀತಾ ಇದ್ರೆ ಇಂಥವ್ರು ಯಾರೂ ಸಮಾಜಕ್ಕೆ ನಿಜವಾಗ್ಲೂ ಅವರ ಅವಶ್ಯಕತೆ ಇಲ್ಲ ಇವರೆಲ್ಲರೂ ಕೂಡ ಪ್ರಾಣಿ ಪಕ್ಷಿಗಳು ಎಷ್ಟೋ ಮೇಲೆ ಇವರಿಗಿಂತ ಆ ರೂಪದಲ್ಲಿ ಬದುಕ್ತಾ ಇರ್ತಾರೆ ದಯಮಾಡಿ ಒಬ್ಬೊಬ್ಬ ಮನುಷ್ಯ ಎಂಥ ಅತ್ಯದ್ಭುತ ಸಾಧಕನಾಗಬಹುದು ಅಂದರೆ ಆ ಸಮಯವನ್ನು ಉಪಯೋಗಿಸ್ಕೊಂಡು ಅವನು ಏನನ್ನು ಬೇಕಾದರೂ ಮಾಡಬಹುದು ಸೃಷ್ಟಿಸ್ಬೋದು ನಿರ್ಮಿಸ್ಬೋದು ಅವನು ರೂಪಿಸ್ಕೊಳ್ಬಹುದು ಅದು ತನಗಾಗಲಿ ಕುಟುಂಬಕ್ಕಾಗಲಿ ಸಮಾಜಕ್ಕಾಗಲಿ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ ಆದರೆ ಅವನು ಮಾಡ್ತಾನ ಇಲ್ಲ ಕುತ್ಕೊಂಡು ಸಮಯ ವ್ಯರ್ಥ ಮಾಡ್ತಾನೆ ಸೀರಿಯಲ್ಗಳು ನೋಡಿಕೊಂಡು ಸಿನಿಮಾಗಳಲ್ಲಿ ಮುಳುಗಿ ಒಬ್ಬೊಬ್ಬ ದಿನಕ್ಕೆ ಒಬ್ಬ ಕೌನ್ಸಿಲಿಂಗ್ ಅಂತ ಕರ್ಕೊಂಡ್ಬಂದ್ರೆ ಒಂದು ದಿನಕ್ಕೆ ಏಳು ಸಿನಿಮಾ ನೋಡ್ತಾನಂತ ಅಂತ ಅಯ್ಯೋ ಶಿವ ಏಳು ಮೂರ್ಲಿ ಇಪ್ಪತ್ತೊಂದು ಮೂರು ಗಂಟೆ ಏನೋ ಒಂದೂವರೆ ಗಂಟೆ ಎರಡು ಗಂಟೆ ಆದರೂ ಓಕೆ ಏಳು ಗಂಟೆ ನಿದ್ದೆ ಯಾವಾಗಲೇ ಮಾಡ್ತೀಯ ನೀನು ದಿನಕ್ಕೆ ಯಾರಾದರೂ ಏಳು ಸಿನಿಮಾ ನೋಡ್ತಾರ ಏನೋ ಒಂದು ದಿವಸ ಖುಷಿಗೋಸ್ಕರ ನೋಡಲಿ ಬಟ್ ದಿನನಿತ್ಯ ಅವನು ಕಡಿಮೆ ಅಂದರೆ ಐದು ಸಿನ್ಮಾಗಳನ್ನು ನೋಡಲಿ ಏನು ಮಾಡ್ತಾನೆ ಸಿನಿಮಾ ನೋಡಿ ತಪ್ಪಿಲ್ಲ ಒಳ್ಳೇದು ಅವನ ಸಿನಿಮಾ ನೋಡಿ ಏನಾದರೂ ಡೈರೆಕ್ಷನ್ ಮಾಡ್ತಾವನ್ನ ಅಥವಾ ಸ್ಟೋರಿ ಬರೀತಾವನ ಅಥವಾ ಸಿನಿಮಾ ರಂಗದಲ್ಲಿ ನಾಯಕನಾಗಿದ್ದವನ ಯಾವುದೋ ಒಂದು ಕಿರುಪಾತ್ರವನ್ನಾದರೂ ಅಭಿನಯಿಸ್ತಾ ಇದೆ ಇಲ್ಲ ಕೇವಲ ಸಿನಿಮಾಗಳನ್ನು ನೋಡಿ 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 ಅಚ್ಚ ಆಗ್ತಾ ಇದೆ ಇಪ್ಪತ್ತೆಂಟು ವರ್ಷ ತಂದೆ ತಾಯಿ ಅವನು ನನ್ನ ಬೆಳೆಸೋದಕ್ಕೆ ಎಷ್ಟು ಶ್ರಮ ಕೊಟ್ಟಿರ್ತಾರೆ ಈಗ ಆತ ತಂದೆ ತಾಯಿಗಳನ್ನು ನೋಡ್ಕೊಳ್ಬೇಕು ಆದರೆ ಸಿನಿಮಾ ನೋಡಿಕೊಂಡು ದಿನನಿತ್ಯ ಟೈಮ್ ಪಾಸ್ ಮಾಡ್ತಾನೆ ಏನೂ ಕೆಲಸ ಮಾಡೋದಿಲ್ಲ ತಿಂತನೇ ಸಿನಿಮಾ ನೋಡಿ ಆ ಕುಂತಿದ್ದ ಜಾಗ ಬಿಟ್ಟು ಹೊಸ ಒಂದು ಆ ಸೋಫಾ ಮೂರು ತಿಂಗಳಲ್ಲಿ ಕೆಳಗಡೆ ಕುಸ್ತೋಗ್ಬಿಟ್ಟಿದೆ ಬರೀ ಮೂರು ತಿಂಗಳಲ್ಲಿ ಅದು ಹಳ್ಳ ಬಿದ್ದೋಗ್ಬಿಟ್ಟಿದೆ ಕುಂತು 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 ಅದೇ ಜಾಗದಲ್ಲಿ ಕುಂತು ಕುಂತು ಜಡತ್ವ ಇಂಥವರೆಲ್ಲ ಖಂಡಿತವಾಗಲು ಸಮಾಜಕ್ಕೆ ಅವಶ್ಯಕತೆ ಇಲ್ಲ ದಯಮಾಡಿ ಹಂಗಂತೇಳಿ ಎಲ್ಲರೂ ಕುಂತ್ಕೊಳ್ಳೇಬೇಡಿ ಅಂತ ಹೇಳ್ತಾ ಇಲ್ಲ ಒಂದು ವಿಶ್ರಾಂತಿ ಅನ್ನೋದರ ಅರ್ಥ ಏನು ಅಂತಂದರೆ ಸ್ವಲ್ಪ ಶರೀರವನ್ನು ಒನ್ ಏಯ್ಟಿ ಡಿಗ್ರಿಲಿ ನಾವು ಅದು ನಿದ್ದೆ ಅಲ್ಲ ಧ್ಯಾನವೂ ಅಲ್ಲ ಶವಾಸನ ಅಂತ ತಿಳ್ಕೊಳ್ತೀವಿ ರಿಲ್ಯಾಕ್ಸ್ ಬಾಡಿಯಲ್ಲಿರೋ ಎಲ್ಲ ಅಂಗಾಂಗಗಳು ಅವಯವಗಳು ಸಡಿಲಗೊಳ್ತವೆ ಅದು ವಿಶ್ರಾಂತಿ ಹತ್ತು ನಿಮಿಷ ಹದಿನೈದು ನಿಮಿಷ ಸಾಕು ಒಂದು ಎರಡು ಗಂಟೆಗೆ ಒಂದು ವಿಶ್ರಾಂತಿಯನ್ನು ತಗೊಳ್ಳಿ ಅಥವಾ ಮೂರು ಗಂಟೆಗೆ ಒಂದು ವಿಶ್ರಾಂತಿಯನ್ನು ತಗೊಳ್ಳಿ ಓಕೆ ಕಡಿಮೆ ಅಂದ್ರೂ ಒಂದು ಗಂಟೆಗಾದರೂ ಒಂದು ವಿಶ್ರಾಂತಿಯನ್ನು ತಗೊಳ್ಳಿ ಬಟ್ ಬಾಕಿ ಸಮಯ ನಲವತ್ತೈದು ನಿಮಿಷ ಐವತ್ತು ನಿಮಿಷ ನೀವು ನಿರಂತರವಾಗಿ ಶ್ರಮ ಪಡಿ ಪರಿಶ್ರಮ ಪಡಿ ಶ್ರಮ ಪಡಬೇಡಿ ಪರಿಶ್ರಮವನ್ನು ಪಡಿ ಖಂಡಿತವಾಗಲೂ ನೀವು ಸಾಧಕರಾಗ್ತೀವಿ ಯಾರ್ಯಾರು ನೀವು ವೃತ್ತಿಗಳನ್ನು ಮಾಡ್ತಾ ಇದ್ದೀರಾ ನಿಮ್ಮ ವೃತ್ತಿಯಲ್ಲಿ ಎಕ್ಸ್ಪರ್ಟ್ ಆಗಿ ಸ್ಪೆಷಲಿಸ್ಟ್ಗಳಾಗಿ ಯಾವ ಮಟ್ಟದಲ್ಲಿ ಎಕ್ಸ್ಪರ್ಟ್ ಆಗಬೇಕು ಸ್ಪೆಷಲಿಸ್ಟ್ ಆಗಬೇಕು ಅಂದರೆ ನೀವು ಮಾಡುವಂತಹ ಕೆಲಸವನ್ನು ಮತ್ತೊಬ್ಬ ಯಾರು ಮಾಡೋಕ್ಕಾಗಬಾರ್ದು ಆ ಮಟ್ಟದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಕೆಲಸ ಮಾಡುವಂತಹ ಕಾರ್ಯವೈಖರಿ ಆ ಮಟ್ಟದಲ್ಲಿ ಇರಬೇಕು ಇನ್ನೊಬ್ಬರನ್ನ ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಈ ಕೆಲಸ ಕೇವಲ ಇವನಿಂದ ಮಾತ್ರನೇ ಸಾಧ್ಯ ಬೇರೆ ಯಾರು ಈ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಆ ಮಟ್ಟದಲ್ಲಿ ನೀವು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗಬೇಕು ಆಗ ನಿಮಗೆ ಎಲ್ಲವೂ ಕೂಡ ಬರ್ತದೆ ಹೆಸರು ಬರ್ತದೆ ಸೊ ಹಣ ಬರ್ತದೆ ನಿಮಗೆ ಯಶಸ್ಸು ಕೀರ್ತಿ ಗುರಿ ಸಾಧನೆ ಅಭಿವೃದ್ಧಿ ಸಮೃದ್ಧಿ ಎಲ್ಲವೂ ಕೂಡ ದಕ್ಕುತ್ತೆ ಮ್ಯಾಕ್ಸಿಮಮ್ ಪ್ರಾಕ್ಟೀಸ್ ಮಾಡಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಆತ ಸಾಯುವಂತಹ ಸ್ಥಿತಿಯಲ್ಲೂ ಕೂಡ ಆಸ್ಪತ್ರೆಯಲ್ಲಿದ್ದರೂ ಗುಣಗಾನ ಗುಣುಕ್ತಾನೆ ಇದ್ದಂತಹ ವ್ಯಕ್ತಿ ಅಲ್ಲಯ್ಯ ಇಷ್ಟೊಂದು ನಿನಗೆ ಪ್ರಶಸ್ತಿಗಳು ಬಂದಿದೆ ಇಷ್ಟು ಸಾವಿರ ಹಾಡುಗಳನ್ನು ಆಡಿದೆಯಾ ಈಗಲೂ ಯಾಕೆ ಗುಣುಕ್ತಾ ಇದೆ ಪ್ರಾಕ್ಟೀಸ್ ಮೇಕ್ ಪರ್ಫೆಕ್ಟ್ ಅಂತ ಆ ವಯಸ್ಸಲ್ಲೂ ಕೂಡ ಅದು ಡೆತ್ ಬೆಡ್ ಅಂತಾರೆ ಅಂತಹ ಸಮಯದಲ್ಲೂ ಗುಣಗಬೇಕಾ ಖಂಡಿತವಾಗಲು ಆ ಗುಣಗೋದ್ರಿಂದ ಎಂಥ ಅದ್ಭುತ ಅಂತಂದರೆ ನಾವು ಆ ಕಲಾ ದೇವಿಗೆ ನಾವು ವೃತ್ತಿ ಅನ್ನೋ ಒಂದು ಕಾಯಕವೇ ಕೈಲಾಸ ಅಂತ ಭಗವ ಬಸವಣ್ಣ ಹೇಳಿರೋ ರೀತಿಯಲ್ಲಿ ಆ ಕಾಯಕಕ್ಕೆ ಅಷ್ಟು ನಾವು ಮಾನ್ಯತೆ ಆದ್ಯತೆಯನ್ನು ನೀಡಬೇಕು ಆರೈಕೆ ಕಾಳಜಿಯನ್ನು ಮಾಡಬೇಕು ಪ್ರೀತಿ ಗೌರವಗಳನ್ನು ನೀಡಬೇಕು ಆದ್ದರಿಂದ ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ ಇವರು ಖಂಡಿತವಾಗಲೂ ಅಜರಾಮರವಾಗ್ತಾರೆ ಇಡೀ ಭೂಮಂಡಲಕ್ಕೆ ಅವರು ಸರ್ವಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ ಆದ್ದರಿಂದ ದಯಮಾಡಿ ನೀವು ಮಾಡುವಂತಹ ಕೆಲಸಗಳನ್ನು ಹೆಚ್ಚಾಗಿ ಅಧಿಕವಾಗಿ ಮಾಡಿ ಪ್ರಾಕ್ಟೀಸ್ ಮಾಡಿ ಅದರಲ್ಲಿ ನೀವು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂದರೆ ಇಡೀ ಪ್ರಪಂಚದಲ್ಲಿ ಒಬ್ಬನೇ ಇರಬೇಕು ಇಡೀ ಭಾರತದಲ್ಲಿ ಒಬ್ಬನೇ ಇರಬೇಕು ಇಡೀ ಕರ್ನಾಟಕದಲ್ಲಿ ಒಬ್ಬನೇ ಇರಬೇಕು ಇಡೀ ಬೆಂಗಳೂರಲ್ಲಿ ಒಬ್ಬನೇ ಇರಬೇಕು ಅಟ್ಲೀಸ್ಟ್ ಬೆಂಗಳೂರು ಬಿಟ್ಟು ನೀವಿರೋ ಊರಲ್ಲಾದರೂ ಊರಲ್ಲಾದರೂ ಒಬ್ಬರೇ ಇರಬೇಕು ಆ ಮಟ್ಟದಲ್ಲಿ ನೀವು ನಿಮ್ಮ ವೃತ್ತಿಯನ್ನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಮಾಡಿದಾಗ ಖಂಡಿತವಾಗಲೂ ನಿಮಗೆ ಆದ್ಯತೆ ಮಾನ್ಯತೆ ಸಿಕ್ಕೇ ಸಿಗುತ್ತೆ ಯಾವುದೇ ಒಬ್ಬ ಮನುಷ್ಯ ಕೊಡದಿದ್ರು ಕೂಡ ನಿಸರ್ಗನೇ ಆದ್ಯತೆ ಮಾನ್ಯತೆಯನ್ನು ಕೊಟ್ಟು ನಿಮಗೆ ಸರಿಯಾದಂತಹ ಸ್ಥಾನಮಾನವನ್ನು ಗೌರವವನ್ನು ಅದು ಕೊಟ್ಟೇ ಕೊಡ್ತದೆ ಯಾವುದು ವ್ಯಕ್ತಿಗಳು ಕೊಡೋದಲ್ಲ ವ್ಯಕ್ತಿಗಳು ಕೊಡೋದಕ್ಕೆ ಯಾರವರು ವ್ಯಕ್ತಿಗಳು ಕೊಡೋದು ಖಂಡಿತವಾಗಿ ಎಲ್ಲವೂ ನಿಸರ್ಗ ನಿರ್ಧರಿಸುತ್ತೆ ಆದ್ದರಿಂದ ದಯಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ ಬ್ರೂಸ್ಲಿ ಆತ ಒಂದು ಮಾತು ಹೇಳಿರೋದು ಸದಾ ನನಗೆ ನೆನಪಿಗೆ ಬರುತ್ತೆ ಹತ್ತು ಸಾವಿರ ಬೇರೆ ಬೇರೆ ರೀತಿ ಕಿಕ್ಗಳನ್ನು ಕಲ್ತೋನು ನನಗೆ ಖಂಡಿತವಾಗಲು ಭಯ ಇಲ್ಲ ಅವನಿಗೆ ನಿರ್ಭಯವಾಗಿ ನಾನು ಅವನ್ನು ಸೋಲಿಸ್ಬಿಡ್ತೀನಿ ಆದರೆ ಒಂದೇ ಕಿಕ್ಕಿನ ಹತ್ತು ಸಾವಿರ ಸಲ ಪ್ರಾಕ್ಟೀಸ್ ಮಾಡಿರ್ತಾರಲ್ಲ ಇಂಥವನ್ನ ಕಂಡ್ರೆ ಭಯ ನನಗೆ ಬ್ರೂಸ್ಲಿ ಆ ಕುನ್ಫುಲ್ಲಿ ಈಸ್ ಎ ಕಿಂಗ್ ಅವನು ಮಾಸ್ಟರ್ ಅವನು ಜೀನಿಯಸ್ ಅವನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅವನು ಆದರೆ ಅವನು ಹೇಳುವಂತಹ ಮಾತುಗಳನ್ನು ಕೇಳಿ ಒಂದು ಕಿಕ್ಕನ್ನು ಹತ್ತು ಸಾವಿರ ಬಾರಿ ಅಭ್ಯಾಸ ಮಾಡಿರೋ ಇವನನ್ನು ಕಂಡ್ರೆ ಭಯ ನನಗೆ ಅಂತ ಅದೇ ರೀತಿ ನೀವು ಮಾಡ್ತಾ ಇರೋಂತಹ ವೃತ್ತಿಯಲ್ಲಿ ಮ್ಯಾಕ್ಸಿಮಮ್ ನೀವು ಬಲಿಷ್ಠರಾಗಬೇಕು ಡಬ್ಲ್ಯೂ ಡಬ್ಲ್ಯೂ ಎಫ್ ಫೈಟ್ ನಡಿಬೇಕಾದ್ರೆ ದೈತ್ಯಾಕಾರ ದೈತ್ಯ ಪ್ರಾಣಿ ಏನು ಏಳು ಅಡಿ ಇರ್ತಾರೆ ನೂರೈವತ್ತು ಕೆ ಜಿ ತೂಕ ಇರ್ತಾರೆ ಅವನ ಮಜಲ್ಸ್ ಎಲ್ಲ ನೋಡಿದ್ರೆ ಅವ್ರ ಮಜಲ್ಸ್ನ ಭಯ ಆಗುತ್ತೆ ಯಮಕಿಂಕರ ಅಂತ ಬೇಕಾದ್ರೆ ಕರಿಬಹುದು ಭೀಮಕಾಯ ಅಂತ ಬೇಕಾದ್ರೂ ಕರಿಬಹುದು ನಾವು ದೃಢಕಾಯ ಅಂತ ಆ ರೂಪದಲ್ಲಿ ಬಲಿಷ್ಠ ಆಗಬೇಕು ಅಂದರೆ ನೀವು ಡಬ್ಲ್ಯೂ ಡಬ್ಲ್ಯೂ ಫೈಟರ್ ಆಗಬೇಡಿ ನಿಮ್ಮ ವೃತ್ತಿಯಲ್ಲಿ ಅಷ್ಟು ಬಲಿಷ್ಠತೆಯನ್ನು ನೀವು ತಂದಾಗ ಮಾತ್ರ ಜನಗಳು ಹೆದರ್ಕೊಳ್ತಾರೆ ವಾಹ್ ವಿನಯ ಇವನು ಹೆಂಗ ಮಾಡ್ತಾನೆ ರಾಕ್ಷಸ ಇವನು ಅಂತಾರೆ ಬ್ರಹ್ಮ ರಾಕ್ಷಸ ಅಂತಾರೆ ಆ ಮಟ್ಟದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ದಯಮಾಡಿ ಪರಿವರ್ತನೆ ಮಾಡಿಕೊಳ್ಳಿ ಪರಿವರ್ತನೆ ಆದ ನಂತರ ರೂಪಾಂತರಣ ತಂತಾನಾಗೆ ಆಗುತ್ತೆ ಮೊದಲನೇ ಹೆಜ್ಜೆ ಇಡೋದಕ್ಕೆ ಪ್ರಯತ್ನ ಪಡಿ ನಿಮಗಾಗ್ತಿಲ್ಲ ಅಂದರೆ ಖಂಡಿತವಾಗಲೂ ನನ್ನ ಹತ್ರ ಬನ್ನಿ ನಾನು ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನೀವು ಹೋಗುವಂತಹ ಹಾದಿಗೆ ಮೆಟ್ಟಿಲುಗಳನ್ನು ನಾನು ನಿರ್ಮಿಸ್ಕೊಡ್ತೀನಿ ನಿಮಗೆ ಸೂತ್ರಗಳು ರಹಸ್ಯಗಳು ತಂತ್ರಗಳು ಯುಕ್ತಿಗಳನ್ನು ನಾನು ಸಂಕ್ಷಿಪ್ತವಾಗಿ ವಿವರವಾಗಿ ಉದಾಹರಣೆಯೊಂದಿಗೆ ಎಲ್ಲವನ್ನ ಹೇಳ್ಕೊಡೋದಕ್ಕೆ ಸಿದ್ಧನಾಗಿದೆ ನಿಮ್ಮ ಒಂದು ಹಾದಿಗೆ ಖಂಡಿತವಾಗಲೂ ನನ್ನಿಂದ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ನಾನು ಹೇಳುವ ಆ ಮಾರ್ಗದಲ್ಲಿ ನೀವು ಸಾಗಿದ್ರೆ ಮುಂದೆ ಗುರಿ ಹಿಂದೆ ಗುರು ಇದ್ದಾಗ ನಿಮ್ಮ ಜೀವನ ಪಾವನವಾಗುತ್ತೆ ನನ್ನ ಹತ್ರನೇ ಬನ್ನಿ ಅಂತಲ್ಲ ನನ್ನ ಥರ ಸಾವಿರಾರು ಜನರಿರ್ತಾರೆ ಶಿಕ್ಷಕರು ಇರ್ತಾರೆ ಆಧ್ಯಾತ್ಮಿಕ ಶಿಕ್ಷಕರು ಮಾರ್ಗದರ್ಶಕರು ಇರ್ತಾರೆ ಅಂಥವ್ರ ಹತ್ರನಾದರೂ ಸರಿ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸೋದಕ್ಕೆ ಅತ್ಯುತ್ತಮಗೊಳಿಸೋದಕ್ಕೆ ಸರ್ವಶ್ರೇಷ್ಠವಾಗೋದಕ್ಕೆ ನೀವು ಯಾರಾದರೂ ಒಬ್ಬ ಗುರುಗಳ ಒಂದು ಮಾರ್ಗದರ್ಶನಲ್ಲಿದ್ದಾಗ ಮಾತ್ರ ಸಾಧ್ಯವಾಗುತ್ತೋ ಖಂಡಿತವಾಗ್ಲೂ ಇಲ್ಲದ್ರೆ ಬಹಳ ಬಹಳ ಕಷ್ಟ ಆಗುತ್ತೆ ಕಾಡಲ್ಲಿ ಕಣ್ಣು ಕಟ್ಟು ಕಾಡಕ್ಕೆ ಬಿಟ್ಟ ಅಂತ ಆ ರೂಪದಲ್ಲಿ ಕಣ್ಣು ಬಿಚ್ಚಿಕೊಂಡೇ ನಾವು ಕಾಡಲ್ಲಿ ಸುತ್ತಾಡ್ತಾ ಇರ್ತೀರಿ ಇನ್ನು ಕಣ್ಣು ಮುಚ್ಚಿಬಿಟ್ಟು ಕಾಡಕ್ಕೆ ಕಳಿಸಿದ್ರೆ ಏನು ಗತಿ ಆ ರೀತಿ ಜೀವನವನ್ನು ಮಾಡ್ಕೊಳ್ಬೇಡಿ ಖಂಡಿತವಾಗ್ಲೂ ನೀವು ಬಂದು ನೇರವಾಗಿ ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮಾರ್ಗದರ್ಶನವು ಸಹ ಬಹುಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮ ಪ್ರಶ್ನೆಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಕಳಿಸ್ಬೋದು ಕಾಮೆಂಟ್ ಕೂಡ ಹಾಕ್ಬೋದು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು ಸರ್ವೇ ಜನೋ ಸುಖಿನೋ ಭಗವಂತು ಶುಭರಾತ್ರಿ